ಜೈ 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 ಭೀಮ್.
ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯ ಸಮಿತಿ ರಾಜ್ಯಾಧ್ಯಕ್ಷರು ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತೇಜ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ. ನಿವೇಶನ ರಹಿತ ಕಡುಬಡವರಿಗೆ ನಿವೇಶನ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ವಿಭಾಗೀಯ ಸಂಯೋಜಕ ಸಿಎಂ ನಂಜುಂಡಪ್ಪ ಪಾಸ್ವಾನ್ ಪ್ರತಿಭಟನೆ ನಡೆಸಿದರೂ ಸಹ ಇದಕ್ಕೆ ಸರ್ಕಾರವು ಯಾವುದೇ ತರಹದ ಬೆಂಬಲ ನೀಡದಿರುವ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿರುತ್ತಾರೆ. ತಾಲೂಕಾ ಸಂಯೋಜಕರು ಶಂಕರಪ್ಪ, ಉಪಾಧ್ಯಕ್ಷರು ಸಿಎನ್ ಸ್ವಾಮಿ, ಗಜೇಂದ್ರ ಮಾಲೂರ್ ಹಾಜರಿದ್ದರು. ಯಶೋಧ T, MTV Malur.
ಯಾತಕ್ಕಾಗಿ ಹೋರಾಟ? ಅನ್ಯ ಮೇರೆಗೆ ಅವ್ರ ಕಾರ್ಯಕ್ರಮಕ್ಕೆ ಬರದೆ ಮಾಜಿ ಶಾಸಕರು ಎ ನಾಗರಾಜ್ ಅವ್ರ ಗುರುಗಳಾದಂಥ ಎ ನಾಗರಾಜ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಇವತ್ತು ನಾವು ಮೂರು ನಾಲ್ಕು ವರ್ಷಗಳಿಂದ ಏನು ಇವತ್ತು ಹುಲಿಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಪ ಬರ್ತಕ್ಕಂಥ ಹಳ್ಳಿ ಹುಲಿಮಂಗಲ ಗ್ರಾಮ, ಸೀತಾ ಗ್ರಾಮದಲ್ಲಿ ಸರ್ವೆ ನಂಬರ್ಗಳು ಸಮೇತ ನಾವು ಇಂತಿಂಥ ಸರ್ವೆ ನಂಬರಲ್ಲಿ ಇಷ್ಟಿಷ್ಟು ಅಂತೇಳಿ ನಾವೆಲ್ಲ ಕೂಡ ಟೈಪ್ ಮಾಡಿ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಸಚಿವರುಗಳಿಗೆ, ಡಿ ಸಿಗಳಿಗೆ, ಎ ಸಿಗಳಿಗೆ ಎಲ್ರಿಗೂ ಕೂಡ, ಪಿ ಡಿ ಒಗಳಿಗೆ ನಾವೆಲ್ಲರೂ ಕೂಡ ನಾವು ಕೊಟ್ಟಿದ್ದೀವಿ. ಆದರೂ ಕೂಡ ನಮ್ಮ ಸಮಸ್ಯೆನ, ನಮ್ಮ ಧ್ವನಿಯನ್ನ ಆಲಿಸದೆ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ, ಅದನ್ನು ವಿಳಂಬ ಮಾಡ್ತಾ ಇದ್ದಾರೆ. ಕಾರಣ ಏನು? ಯಾಕೆ ಕೊಡಬಾರ್ದು? ಸರ್ಕಾರಗಳು ಹೇಳ್ತಾ ಇದೆ, ಬಡವರ ಪರ ಇದೆ ನಮ್ಮ ಸರ್ಕಾರ, ಯಾರಿಗೆ ಭೂಮಿ ಇಲ್ಲ ಭೂಮಿ ಕೊಡ್ತೀವಿ, ಯಾರಿಗೆ ನಿವೇಶನ ಇಲ್ಲ ನಿವೇಶನ ಕೊಡ್ತೀವಿ, ಯಾರಿಗೆ ಬದುಕಕ್ಕೆ ಏನು ಸಹಾಯ ಬೇಕು, ಸೌಲಭ್ಯಗಳು ಬೇಕು, ನಾವು ಸರ್ಕಾರ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ಮಾನ್ಯ ಸಿದ್ದರಾಮಣ್ಣವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳು ಕೂಡ, ಆ ಕ್ಯಾಬಿನೆಟ್ ಇರ್ತಕ್ಕಂಥ ಎಲ್ಲ ಸಂಪುಟ ಸಚಿವರುಗಳು ಮತ್ತು ಶಾಸಕರುಗಳು ಕೂಡ ಸಭೆಯಲ್ಲಿ ಎಲ್ಲ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಏನು ಐದು ಗ್ಯಾರಂಟಿ ಸರ್ಕಾರ ಕೊಟ್ಟಿದೆ, ಆ ಐದು ಗ್ಯಾರಂಟಿಯಲ್ಲಿ ಈ ಭೂಮಿ ಹೋರಾಟ ಕೂಡ, ನಿವೇಶನ ಕೂಡ ಸೇರಿಸಬೇಕು. ಎಲ್ಲ ಭೂ ಸ್ವಾಧೀನದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ ಭೂಮಿಯನ್ನು ಕೊಡಬೇಕು. ಆಮೇಲೆ ಮನೆ ಇಲ್ದ ಇರ್ತಕ್ಕ ಇಲ್ಲದೆ ಇರ್ತಕ್ಕಂಥವ್ರಿಗೆ ಮನೆ ಕೊಡಬೇಕು, ನಿವೇಶನ ಇಲ್ದಿರ್ತಕ್ಕಂಥವ್ರಿಗೆ ನಿವೇಶನ ಕೊಡಬೇಕು ಅಂತೇಳಿ ನಾವು ಮೂರು ನಾಲ್ಕು ವರ್ಷದಿಂದ ನಾವು ಒತ್ತಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ, ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ಒತ್ತಾಯ ಮಾಡ್ತೀವಿ, ಧರಣಿ ಮಾಡ್ತೀವಿ, ನಾವು ಸತ್ಯಾಗ್ರಹ ಕೂಡ ಮಾಡ್ತೀವಿ. ಯಾಕಂದ್ರೆ ಮಾನ್ಯ ಶಾಸಕರ ಗಮನಕ್ಕೆ ನಾವು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಗಮನಕ್ಕೆ ಕೊಟ್ಟಿದ್ದೀವಿ, ಡಿ ಸಿ ಅವ್ರ ಗಮನಕ್ಕೆ ಬಂದಿದ್ದೀವಿ. ಏನು ಕೂಡ ನಮಗೆ ಪ್ರತಿಫಲ ಇಲ್ಲ. ನಾವು ಸಭೆಗಳು ಮಾಡ್ತಾ ಇದ್ದೀವಿ, ಮನವಿಗಳು ಕೊಡ್ತಾ ಇದ್ದೀವಿ, ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ, ಡಿ ಸಿ ಆಫೀಸ್ಗೆ ಹೋಗ್ತಾ ಇದ್ದೀವಿ, ತಾಲೂಕು ಆಫೀಸ್ಗೆ ಹೋಗ್ತಾ ಇದ್ದೀವಿ, ಪಿ ಡಿ ಒ ಗ್ರಾಮ ಪಂಚಾಯತಿಗೆ ಹೋಗ್ತಾ ಇದ್ದೀವಿ. ನಮಗೆ ಸರಿಯಾದಂಥ ಉತ್ತರ ಬರ್ತಾ ಇಲ್ಲ. ಕಾರಣ ಏನು?
ನೀವು ಹೋಗಿ ಕೇಳಿದ್ದೀರಾ ಅವ್ರಿಗೆ?
ಎಲ್ಲ ಹೇಳಿದ್ದೀವಿ, ಎಲ್ಲ ಕೇಳಿದ್ದೀವಿ,
ಅದಕ್ಕೆ ಅವ್ರ ಆನ್ಸರ್ ಏನು ಮಾಡಿದ್ರು?
ಮಾಡ್ತೀವಿ, ಕೊಡ್ತೀವಿ, ನೋಡ್ತೀವಿ ಅಂತಾರೆ ವಿನಃ ಮಾಡಿದ್ದಿಲ್ಲ, ಕೊಟ್ಟಿದ್ದಿಲ್ಲ, ನಮ್ಮ ಕಡೆ ಗಮನ ಹರಿಸಿದ್ದಿಲ್ಲ.
ಬರೀ ಆಶ್ವಾಸನೆಗಳೇ ಹೇಳ್ತಾ ಇದ್ದಾರೆ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ವಿ. ಕೋಲಾರಕ್ಕೆ ಬಂದಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಕೋಲಾರ ಪ್ರವಾಸ ಮಾಡಿದ್ರು. ಕೋಲಾರ ಪ್ರವಾಸ ಮಾಡಿದಾಗ ಇಡೀ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕರು, ಸಂಸ್ಥಾಪಕರು, ನಮ್ಮೆಲ್ಲರ ಮಾರ್ಗದರ್ಶಕರು, ಧ್ವನಿಯಾಗಿರ್ತಕ್ಕಂಥವರು, ದಲಿತ ಧ್ವನಿ, ಶೋಷಿತ ಧ್ವನಿಯಾಗಿರ್ತಕ್ಕಂಥ ಡಾಕ್ಟರ್ ಅಂತೇಜ ಅವರ ನೇತೃತ್ವದಲ್ಲಿ ತಾಲೂಕು ಸಮಿತಿ, ಜಿಲ್ಲಾ ಸಮಿತಿ, ಬೆಂಗಳೂರು ವಿಭಾಗೀಯ ಎಲ್ಲ ಸೇರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಇದನ್ನ ಪರಿಶೀಲನೆ ಮಾಡ್ತೀನಿ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳ್ತೀವಿ, ಸಂಬಂಧಪಟ್ಟಂತ ಶಾಸಕರಿಗೆ ಹೇಳ್ತೀವಿ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟು ಹೋದ್ರು. ಮತ್ತೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ರಾಜ್ಯ ಸಮಿತಿ ರಾಜ್ಯಾಧ್ಯಕ್ಷರು ಡಾಕ್ಟರ್ ಅಶ್ವಥ್ ನಾರಾಯಣ ಅಂತೇಜ, ಮಹಿಳಾ ರಾಜ್ಯಾಧ್ಯಕ್ಷರು ಶೈಲಜಾ ಅಶ್ವಥ್ ನಾರಾಯಣ ಅಂತೇಜ. ಈಗ ನಾನು ದಲಿತ ಸಂಘರ್ಷ ಸಮಿತಿ ಸಂಯೋಜಕದಲ್ಲಿ ಬೆಂಗಳೂರು ವಿಭಾಗೀಯ ಸಂಯೋಜಕ ಸಿ ಎಂ ನಂಜುಂಡಪ್ಪ ಪಾಸ್ವಾನ್ ನವರು ಮಾತಾಡ್ತಾ ಇದ್ದೀನಿ. ಈ ಸಭೆಯಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಂಬರೀಶ್ ಇದ್ದಾರೆ, ತಾಲೂಕು ಸಂಯೋಜಕರಾದಂಥ ಶಂಕರ್ ಹುಲಿಮಂಗಲ ಇದ್ದಾರೆ, ಉಪ ಸಂಯೋಜಕರಾದಂಥ ನಮ್ಮ ಚಿನ್ನಸ್ವಾಮಿ ಪಡನಹಳ್ಳಿ ಅವರಿದ್ದಾರೆ, ಮತ್ತೆ ನಮ್ಮ ಗಂಗಮ್ಮ ಅವರಿದ್ದಾರೆ, ಮುಜೀರ್ ಅವರಿದ್ದಾರೆ, ಇವತ್ತು ಆಶಾ ಅವರಿದ್ದಾರೆ. ಇವತ್ತು ನಾವು ಸುಮಾರು ಮೂರು ನಾಲ್ಕು ವರ್ಷಗಳಿಂದ ಭೂಮಿ ಹೋರಾಟವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಬಡವರಿಗೆ, ಶೋಷಿತ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಸಮ ಸಮಾಜದ ಬಡವರಿಗೆ ನಿವೇಶನಗಳನ್ನು ಕೊಡಬೇಕು. ಅದು ಹುಲಿಮಂಗಲ ಗ್ರಾಮದಲ್ಲಿ ಎ ಸಿ ಮೇಡಮ್ ಅವ್ರನ್ನ ಕರೆಸಿದ್ದೀವಿ. ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ, ಹಿಂದಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಅಕ್ರಮ್ ಪಾಷಾ ಅವ್ರನ್ನ ಕರೆದು ನಾವು ಸಭೆ ಮಾಡಿದ್ದೀವಿ, ಕಾರ್ಯಕ್ರಮಗಳು ಮಾಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಏನು ನಮ್ಮ ಬಡವರಿದ್ದಾರೆ, ಶೋಷಿತ ವರ್ಗದ ಇರ್ಬೋದು, ದಲಿತರಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಹಿಂದುಳಿದ ವರ್ಗ ಎಲ್ಲ ಸಮಾಜದ ಬಡವರಿಗೆ ನಿವೇಶನ ಕೊಡಬೇಕು ಅಂತೇಳಿ ನಾವು ಸರ್ಕಾರ ಮಟ್ಟದಲ್ಲಿ ಮನವಿಗಳನ್ನು ಕೊಟ್ಟಿದ್ದೀವಿ. ಹುಲಿಮಂಗಲ ಗ್ರಾಮ ಪಂಚಾಯಿತಿ ಪಿ ಡಿ ಒ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ. ಹಿಂದಿನ ತಹಸೀಲ್ದಾರು ರಮೇಶ್ ಅಂತಿದ್ರು, ಅವರಿಗೆ ನಾವು ಮನವಿಗಳನ್ನು ಕೊಟ್ಟಿದ್ದೀವಿ. ಹಿಂದೆ ವೆಂಕಟಲಕ್ಷ್ಮಮ್ಮ ಅಂತಿದ್ರು, ಎ ಸಿ ಮೇಡಮ್ ಅವ್ರಿಗೆ ಕೊಟ್ಟಿದ್ದೀವಿ. ಹಿಂದೆ ತಾ ಡಿ ಸಿ ಅವರಿದ್ರು ವೆಂಕಟರಾಜು ಅಂತ, ಅವ್ರಿಗೆ ಕೊಟ್ಟಿದ್ದೀವಿ. ಆ ನಂತರ ಅಕ್ರಮ್ ಪಾಷಾ ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ. ಈಗ ಡಾಕ್ಟರ್ ರವಿ ಅವ್ರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಡಾಕ್ಟರ್ ಮೈತ್ರಿ ಅವ್ರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಈಗ ತಹಸೀಲ್ದಾರ್ ರೂಪಾ ಮೇಡಮ್ ಅವ್ರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಮತ್ತೆ ಈ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಡವರ ಪರ ಇರ್ತಕ್ಕಂಥ ಸರ್ಕಾರ ಏನಿದೆ ಇವತ್ತು ಸಿದ್ದರಾಮಯ್ಯವ್ರದ್ದು ಇರ್ಬೋದು, ನಮ್ಮ ಸಿದ್ದರಾಮಣ್ಣ ಕ್ಯಾಬಿನೆಟ್ ಅಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು, ಸಮಾಜ ಕಲ್ಯಾಣ ಮಂತ್ರಿಗಳು, ಮತ್ತೆ.